ಸರ್ಕಾರಕ್ಕೆ, ಲೂಟಿಕೋರ ಮೋದಿ ಸರ್ಕಾರಕ್ಕೆ, ವೋಟ್ ಚೋರ್ ಮೋದಿ ಸರ್ಕಾರಕ್ಕೆ, ಇಡಿ ಇಡಿ ಆಗಿರುವ ಇಡಿಗೆ ಧಿಕ್ಕಾರ, ಧಿಕ್ಕಾರ, ಇಡಿಗೆ ಧಿಕ್ಕಾರ, ಧಿಕ್ಕಾರ, ಸಿಬಿಐಗೆ ಧಿಕ್ಕಾರ, ಧಿಕ್ಕಾರ. ಎಲೆಕ್ಷನ್ ಬಾಂಡ್ ಮುಖಾಂತರ ದೇಶವನ್ನು ಲೂಟಿ ಹೊಡೆಯುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಎಲೆಕ್ಷನ್ ಬಾಂಡ್ ಆಕ್ರಮಣ ಮಾಡಿದ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ವಸೂಲಿ ಮಾಡಿ ವಸೂಲಿ ಮಾಡುವಂತ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಇಡಿ ಅವರು ಏನೊಂದು ದಾಖಲೆ ಇಲ್ಲೂ ಸಹಿತ ದಿನದಿಂದ ಇಡಿ ಅವರು ಸಮನ್ಸ್ ಕಳಿಸಿದ್ದಾರೆ. ಸಮನ್ಸ್ ಅನ್ನು ಕಳಿಸಿದರ ಹೊರತಾಗಿ ಸಮನ್ಸ್ ಯಾತಕ್ಕೋಸ್ಕರ ಕಳಿಸಿದ್ದಾರೆ? ಏನು ಇಂಡಿವಿಜುವಲ್ ಕರೆಸ್ತಿದ್ದಾರೋ, ಏನಿದು ಪಾರ್ಟಿ ಫೌಂಡರ್ ಅಥವಾ ಚೇರ್ಮನ್? ಇದನ್ನು ವಿರೋಧ ಮಾಡ್ತೀವಿ. ಆಮ್ ಆದ್ಮಿ ಪಕ್ಷ ಕಡೆಯಿಂದ ಆಮ್ ಆದ್ಮಿ ಪಕ್ಷ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು ಎಲ್ಲರೂ ನಾವು ಇದನ್ನು ವಿರೋಧ ಮಾಡ್ತೀವಿ ಸರ್. ಮನವಿಯನ್ನು ಓದ್ತೀನಿ ಸರ್.
बोलो भारत माता की इंकलाब जिंदाबाद, इंकलाब जिंदाबाद। बोलो भारत माता की।